ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಹತ್ತೊಂಬತ್ತನೆಯ ಶ್ರೀನಾಮ ಗಿರೀಶಬದ್ಧಮಾಂಗಲ್ಯ ಮಂಗಲಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ ಇಪ್ಪತ್ತನೆಯ ಶ್ರೀನಾಮ ಪದ್ಮಪಾಶಾಂಕುಶಲಸತ್ಕರಾಬ್ಜಾಯೈ ನಮೋ ನಮಃ. ಈ ನಾಮವು ಶ್ರೀಲಲಿತೆಯು ತನ್ನ ನಾಲ್ಕು ಕರಗಳಲ್ಲಿ ಯಾವ ಯಾವ ಆಯುಧಗಳನ್ನು ಧರಿಸಿದ್ದಾಳೆ ಅನ್ನುವುದನ್ನು ವರ್ಣನೆ ಮಾಡಿದ್ದಾರೆ. ಮೇಲಿನ ಎರಡು ಕರಗಳಲ್ಲಿ ಶ್ರೀಮಾತೆಯು ಪಾಶ ಅಂಕುಶಗಳನ್ನು ಧರಿಸಿದ್ದಾಳೆ. ಇನ್ನು ಮುಂದಿನ ಕರದಲ್ಲಿ ಪದ್ಮವನ್ನು, ಅಭಯ ಹಸ್ತವನ್ನು ಧರಿಸಿದ್ದಾಳೆ. ಪ್ರಕಾಶಮಾನವಾಗಿದ್ದಾಳೆ ಅಮ್ಮ. ಅಂತಹ ಶ್ರೀಮಾತೆಗೆ ನಮಸ್ಕಾರ ನಮಸ್ಕಾರ ಅಂತಿದ್ದಾರೆ. ಸಾಧಾರಣವಾಗಿ ಲಲಿತೆಯ ನಾಲ್ಕು ಕರಗಳಲ್ಲಿ ಪಾಶ ಅಂಕುಶ ಅನ್ನುವಂಥದ್ದು ಮೇಲಿನ ಎರಡು ಕರಗಳಲ್ಲಿ ಧಾರಣೆ ಮಾಡಿರ್ತಾಳೆ. ಇನ್ನು ಕೆಳಗಿನ ಎರಡು ಕೈಗಳಲ್ಲಿ ಇಕ್ಷುಕೋದಂಡ ಹಾಗೂ ಪಂಚತನ್ಮಾತ್ರೆಗಳು ಅನ್ನುವ ಬಾಣಗಳನ್ನು ಧರಿಸಿರ್ತಾಳೆ ಎನ್ನುವಂಥದ್ದನ್ನು ಲಲಿತಾ ಸಹಸ್ರನಾಮದಲ್ಲೂ ನೋಡ್ತೇವೆ. ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂ ಕುಶೋಜ್ವಲ ಮನೋರೂಪೇಕ್ಷುಕೋದಂಡ ಪಂಚತನ್ಮಾತ್ರ ಸಾಯಕ ಅಂತ ಹೇಳಿ ವಾಗ್ದೇವತೆಗಳು ಅಮ್ಮನ ದಿವ್ಯ ಮಂಗಳ ವಿಗ್ರಹದಲ್ಲಿ ಆ ತಾಯಿ ನಾಲ್ಕು ಕರಗಳಲ್ಲಿ ಏನನ್ನ ಹಿಡಿದಿದ್ದಾಳೆ ಅನ್ನುವುದನ್ನು ವರ್ಣನೆ ಮಾಡಿದ್ದಾರೆ. ಆದರೆ ಇಲ್ಲಿ ಪದ್ಮಗಳನ್ನು ಧರಿಸಿದ್ದಾಳೆ ಆ ಕೋದಂಡದ ಬದಲು ಮತ್ತು ಪಂಚತನ್ಮಾತ್ರೆಯ ಬಾಣದ ಬದಲು ಅಂತ ಹೇಳಿ ಹೇಳಿರುವಂಥದ್ದು ಅಮ್ಮನ ಉಪಾಸನಾ ಭೇದದಲ್ಲಿನ ಅನೇಕ ಮೂರ್ತಿಗಳಲ್ಲಿ ಈ ದಿವ್ಯ ಸ್ವರೂಪವು ಒಂದು ಅನ್ನುವುದನ್ನು ಭಾವಿಸಬೇಕು ಅಂತ ಋಷಿಗಳ ಅಭಿಮತವಾಗಿದೆ. ನೋಡಿ, ದೈವವು ಎರಡೂ ಕರಗಳಲ್ಲಿ ಕಮಲವನ್ನು ಹಿಡಿದಿರುವ ಸಂಕೇತವನ್ನು ಶಾಸ್ತ್ರ ಹೇಳುತ್ತೆ. ಧರ್ಮ, ಸಂಪತ್ತು, ಜ್ಞಾನ, ಸತ್ವಗುಣ ಇದೆಲ್ಲವೂ ಪದ್ಮದ ಒಂದು ಸಂಕೇತವಾಗಿದೆ ಅಂತ. ಅಂದರೆ ಅಮ್ಮನವರ ಕರದಲ್ಲಿ ಪದ್ಮ ಇದೆ ಅಂತಂದರೆ ಅದು ಧರ್ಮದ ಸಂಕೇತ, ಅದು ಸಂಪತ್ತಿನ ಸಂಕೇತ, ಜ್ಞಾನದ ಸಂಕೇತ, ಆನಂದದ ಸಂಕೇತ ಅಂತ. ಹಾಗಾಗಿ ತಾವರೆಯ ಹೂವು ವಿಕಾಸನವಾದಂತೆ ನಮ್ಮ ಜ್ಞಾನವು ವಿಕಾಸವಾಗಬೇಕಾದರೆ ಅಮ್ಮನ ಅನುಗ್ರಹವಿರಬೇಕು ಅಂತ.
ಲೌಕಿಕದಲ್ಲಿ ನೋಡಿ, ನಮಗೆ ಅಜ್ಞಾನವಿದ್ದಾಗ ಮುಖ ಯಾವಾಗಲೂ ಭಯದಿಂದ ಕೂಡಿರುತ್ತೆ, ಸಂತೋಷವಿರೋದಿಲ್ಲ, ಸಂದೇಹಾಸ್ಪದವಾಗಿರುತ್ತೆ, ಏನೋ ಗೊಂದಲ ಹೀಗೆ.
ನೋಡಿ, ಗೊಂದಲ ಹೀಗೆ.
ಆದರೆ ಜ್ಞಾನಿಗಳ ಮುಖವನ್ನು ನೋಡಿ, ಸಂತ ಮಹಾತ್ಮರ ಮುಖವನ್ನು ನೀವು ಗಮನಿಸಿದರೆ ಅವರ ಮುಖದಲ್ಲಿ ಒಂದು ಮಹಾ ತೇಜಸ್ಸು, ಅವರ್ಣನೀಯವಾದ ಆನಂದ ಇರುತ್ತೆ.
ಮುಖವನ್ನು ನೋಡಿ ಗಮನಿಸಿದರೆ ತೇಜಸ್ಸು, ಆನಂದ ಇರುತ್ತೆ.
ಯಾಕೆ ಅಂದರೆ ಅವರು ಈ ಲೌಕಿಕವಾದ ಜಡಾನಂದವನ್ನು ಬಿಟ್ಟು ಶಾಶ್ವತವಾದ ಬ್ರಹ್ಮಾನಂದದಲ್ಲಿ ಲೀನರಾಗಿರ್ತಾರೆ.
ಅವರು ಬಿಟ್ಟು
ಆ ಬ್ರಹ್ಮಜ್ಞಾನ ಅವರಲ್ಲಿ ಇರುತ್ತಾದ್ದರಿಂದ ಸಹಜವಾಗಿ ಅವರ ಮುಖಕಮಲವು ಪದ್ಮದಂತೆ ಅರಳಿರುತ್ತೆ ಅಂತ.
ಕಮಲವು ಅರಳಿರುತ್ತೆ ಅಂತ.
ಇನ್ನು ತಾವರೆಯು ಸಂಪತ್ತಿಗೆ ಸಂಕೇತ.
ಇನ್ನು ಸಂಕೇತ
ಅದಕ್ಕೋಸ್ಕರವಾಗಿ ಸಂಪತ್ತಿನ ಅಧಿದೇವತೆಯಾದ ಶ್ರೀ ಮಹಾಲಕ್ಷ್ಮಿಯು ತನ್ನ ಕರಗಳಲ್ಲಿ ಪದ್ಮಗಳನ್ನು ಹಿಡಿದಿರುತ್ತಾಳೆ ಅಂದರೆ ಆ ಪದ್ಮ ಹೇಗೆ ವಿಕಾಸವಾಗುತ್ತೋ ಹಾಗೆ ನಮ್ಮಲ್ಲಿ ಸಂಪತ್ತು ಹೆಚ್ಚಾಗತ್ತೆ, ಅಭಿವೃದ್ಧಿಯಾಗತ್ತೆ.
ಅಂದರೆ ಸಂಪತ್ತು ವೃದ್ಧಿಯಾಗುತ್ತೆ
ಆ ಸಂಪತ್ತನ್ನು ಪ್ರದಾನ ಮಾಡುವ ದೇವತೆ ಅನ್ನುವ ಅರ್ಥದಲ್ಲಿ ಹೇಳಿದ್ದಾರೆ.
ಹೇಳಿದ್ದಾರೆ.
ಇನ್ನು ಮೂರನೆಯದಾಗಿ ತಾವರೆಯು ಆನಂದದ ಸಂಕೇತ ಅಂತ.
ತಾವರೆಯು ಸಂಕೇತ ಅಂತ.
ನಮ್ಮಲ್ಲಿ ಆನಂದ ಯಾವಾಗ ಹೆಚ್ಚಾಗತ್ತೆ ಅಂದರೆ ನಾವು ಬಯಸಿದ್ದು ನಮಗೆ ಲಭಿಸಿದಾಗ ಸಹಜವಾಗಿ ನಮ್ಮ ಮುಖ ಕಮಲದಂತೆ ಅರಳುತ್ತೆ.
ಅರಳುತ್ತೆ.
ಹೇಳ್ತಾರೆ ನೋಡಿ, ಅವರ ಮುಖ ಹೂವಿನಂತೆ, ಒಳ್ಳೆ ಪದ್ಮದ ಹೂವಿನಂತೆ ಅರಳಿದೆ ನೋಡಿ ಅಂತ ಹೇಳ್ತಾರೆ.
ಮುಖ ಹೂವಿನಂತೆ ನೋಡಿ ಹಾಗಾಗಿ ಇಲ್ಲದ್ದು
ಹಾಗಾಗಿ ನಮ್ಮಲ್ಲಿ ಇಲ್ಲದ್ದು ನಾವು ಬಯಸಿದ್ದು ನಮಗೆ ಸಿಕ್ಕಿದಾಗ ನಮಗೆ ಆನಂದವಾಗತ್ತೆ, ಮುಖ ಅರಳುತ್ತೆ ಪದ್ಮದಂತೆ.
ಆಗ ಅರಳುತ್ತೆ.
ಆ ನಮ್ಮ ಮುಖ ಅರಳುವಂತೆ ನಮಗೆ ಆನಂದವನ್ನು, ಸಂತೋಷವನ್ನು ಪ್ರದಾನ ಮಾಡುವಂಥ ದೇವಿ ಆ ತಾಯಿ ಅಂತ ಹೇಳಿ.
ವನ್ನ ಅಂತ ಹೇಳಿ
ಮತ್ತು ಪದ್ಮವು ವಿಶೇಷವಾಗಿ ಧರ್ಮಕ್ಕೆ ಸಂಕೇತ.
ಸಂಕೇತ
ಧರ್ಮವು ಪುರುಷಾರ್ಥಗಳಲ್ಲಿನ ಮೊಟ್ಟ ಮೊದಲನೆಯದ್ದಾಗಿದೆ.
ಆಗಿದೆ.
ಆ ಧರ್ಮದ ಅಡಿಪಾಯ ಇದ್ದರಷ್ಟೇ ಭಗವತ್ಕೃಪೆ ನಮಗೆ ಸಿದ್ಧಿಯಾಗಲಿಕ್ಕೆ ಸಾಧ್ಯವಾಗುತ್ತೆ.
ಆಗುತ್ತೆ.
ಹೀಗಾಗಿ ನಮ್ಮಲ್ಲಿ ಧರ್ಮ ಪ್ರಜ್ಞೆಯನ್ನು ಜಾಗೃತ ಮಾಡುವ ಸಂಕೇತಕ್ಕಾಗಿ ಶ್ರೀಲಲಿತೆ ಕರಗಳಲ್ಲಿ ಪದ್ಮವನ್ನು ಹಿಡಿದಿದ್ದಾಳೆ ಅಂತ ಹೇಳಿ ಇಷ್ಟು ವಿವರಣೆಯನ್ನು ಪದ್ಮದ ವಿಚಾರವಾಗಿ ಹೇಳುತ್ತಾರೆ.
ಹೀಗಾಗಿ ಅಂತ ಹೇಳಿ ಹೇಳುತ್ತಾರೆ.
ಇನ್ನು ಅಮ್ಮ ಪಾಶ ಅಂಕುಶಗಳನ್ನು ಹಿಡಿದಿದ್ದಾಳೆ ಅನ್ನುವುದಕ್ಕೆ ಸಹಸ್ರನಾಮದಲ್ಲಿ ಬಹಳ ಅದ್ಭುತವಾದಂಥ ವಿವರಣೆಯನ್ನು ವಾಗ್ದೇವತೆಗಳು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ರಾಗಸ್ವರೂಪ ಪಾಶಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಅಂತ ಹೇಳಿ ಅಮ್ಮನ ಕೈನಲ್ಲಿರುವಂಥ ಪಾಶವು ರಾಗಸ್ವರೂಪವಾದದ್ದು ಅಂದರೆ ಅರ್ಥ, ನಮ್ಮ ಎಲ್ಲ ಪಾಪಕ್ಕೆ ಮೂಲ ಏನಪ್ಪ ಅಂತಂದರೆ ರಾಗ ದ್ವೇಷಗಳು ಅಂತ.
ವಾದದ್ದು
ರಾಗ ಅಂದರೆ ಅತಿಯಾಗಿ ಇಷ್ಟಪಡುವಂಥದ್ದು, ಅನುರಾಗ ಅಂತ ಹೇಳ್ತೇವೆ.
ಹೇಳ್ತೇವೆ.
ಒಂದು ವಸ್ತುವನ್ನು, ವ್ಯಕ್ತಿಯನ್ನು ಅದರ ಜೊತೆಗಿನ ನೆಂಟಸ್ತಿಕೆ ಬಿಟ್ಟಿರಲಾರದೆ ಅತಿಯಾಗಿ ವ್ಯಾಮೋಹಿತರಾಗುವಂಥದ್ದು, ಅದನ್ನು ಆಂಗ್ಲ ಭಾಷೆಯಲ್ಲಿ ಅಟ್ಯಾಚ್ಮೆಂಟ್ ಅಂತ ಹೇಳಿ ಕರೀತಾರೆ.
ಅದೇ ಆಗಿ ಕರೀತಾರೆ.
ಕಾಮ ಅನ್ನುವ ಹೆಸರಿನಿಂದಲೂ ಕರೀತಾರೆ.
ಕರೀತಾರೆ.
ಈಗ ನಮ್ಮನ್ನ ಯಾರಾದರೂ ತುಂಬ ಹೊಗಳ್ತಾರಪ್ಪ, ನಮ್ಮ ಮನಸ್ಸಿನಂತೆಯೇ ಅವರು ನಮ್ಮ ಜೊತೆ ಅನುಕೂಲವಾಗಿ ನಡೆದುಕೊಂಡು ಬಂದರೆ ಅವರ ಜೊತೆಗೆ ನಮಗೆ ಒಂದು ಬಾಂಧವ್ಯ ಏರ್ಪಡುತ್ತೆ, ರಾಗದ ಭಾವವು ಹುಟ್ಟುತ್ತೆ ನಮ್ಮಲ್ಲಿ, ಅದೇ ಪ್ರೀತಿ.
ಹೊಗಳ್ತಾರಪ್ಪ, ಅಂದರೆ ಒಂದು ಏರ್ಪಡುತ್ತೆ, ಪ್ರೀತಿ
ಅದನ್ನು ವ್ಯಾಮೋಹ ಅಂತಲೂ ಹೇಳಬಹುದು.
ಹೇಳಬಹುದು.
ಅವರನ್ನು ನಾವು ಬಿಟ್ಟಿರ್ಲಿಕ್ಕೆ ಆಗೋದೇ ಇಲ್ಲ ಅನ್ನುವಂತಹ ಬಂಧನಕ್ಕೆ ನಾವು ಒಳಗಾಗಿಬಿಡ್ತೇವೆ, ಅಥವಾ ಅವರು ನಮ್ಮ ಬಂಧನಕ್ಕೆ ಒಳಗಾಗಿಬಿಡ್ತಾರೆ.
ಸೇವೆ ತಾರೆ
ಈ ಬಂಧನಕ್ಕೆ ಒಳಮಾಡುವಂಥದ್ದನ್ನೇ ಇಲ್ಲಿ ಪಾಶ ಅಂತ ಹೇಳಿ ಕರೆದಿದ್ದಾರೆ.
ಇದ್ದಾರೆ.
ಹಾಗೆಯೇ ಯಾರಾದರೂ ಸರಿ ನಮ್ಮನ್ನು ದೂಷಿಸಿದಾಗ ನಮ್ಮ ಮನಸ್ಸಿಗೆ ಕಷ್ಟ ಕೊಡುವ, ನೋವನ್ನು ಉಂಟು ಮಾಡುವ, ಹಿಂಸೆ ಮಾಡುವ ಮಾತುಗಳನ್ನಾಡಿದಾಗ, ಅವಮಾನಪಡಿಸಿದಾಗ ಅವರು ಯಾರೇ ಆಗಿರಲಿ ಅವರನ್ನು ನಾವು ಅತಿಯಾಗಿ ದ್ವೇಷ ಮಾಡ್ತೇವೆ, ಪ್ರತಿಕೂಲ ಭಾವ ಉಂಟಾಗುತ್ತೆ.
ಹಾಗೆಯೇ ಆಗ ಕಷ್ಟ ಕೊಡುವ, ಮಾಡುವ, ಆಗ ಇರಲಿ ಸೇವೆ ಮತ್ತೆ
ಆ ವ್ಯಕ್ತಿಯನ್ನ ನೋಡಿದಾಗಲೆಲ್ಲ ಅತಿಯಾದ ಕ್ರೋಧ ಹುಟ್ಟಿ ಬರುತ್ತೆ ನಮಗೆ.
ನಮಗೆ
ಜಗದ್ಗುರುವಾದಂಥ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಈ ಮಾತನ್ನು ಹೇಳ್ತಾನೆ, ಕಾಮಯೇಷ ಕ್ರೋಧಯೇಷ ರಜೋಗುಣ ಸಮುದ್ಭವ ಮಹಾಶನೋ ಮಹಾಪಾಪ್ಮ ವಿದ್ಯೇನ ವಿಹವೈರಿಣಂ ಅಂತಾನೆ ಪರಮಾತ್ಮ.
ಪರಮಾತ್ಮ
ಈ ರಾಗದ್ವೇಷಗಳೆಂಬ ಕಾಮಕ್ರೋಧಗಳೇ ಸಾಧಕರಿಗೆ, ಸತ್ಪುರುಷರಿಗೆ ವೈರಿಗಳಾಗಿದ್ದಾವೆ, ಶತ್ರುಗಳಾಗಿದ್ದಾವೆ ಅಂತ.
ಪುರುಷರಿಗೆ ಅಂತ
ಶತ್ರುಗಳು ಎಲ್ಲೋ ಹೊರಗಡೆ ಇರೋದಿಲ್ಲ, ನಮ್ಮಲ್ಲೇ ಇದ್ದಾವೆ ಗುಣಗಳ ರೂಪದಲ್ಲಿ.
ಇಲ್ಲ, ಅಲ್ಲಿ
ಹಾಗಾಗಿ ಯಾವಾಗಲೂ ನಮ್ಮಲ್ಲಿ ರಾಗವನ್ನು ಉಂಟು ಮಾಡುವ ಪಂಚೇಂದ್ರಿಯಗಳು ಅನ್ನುವಂಥ ಕುದುರೆಗಳಿಗೆ ಅಮ್ಮ ಪಾಶ ಎಂಬ ಆಯುಧದಿಂದ ಬಂಧಿಸಿ ನಿಯಂತ್ರಣದಲ್ಲಿ ಇಟ್ಟುಕೊಂಡಿರ್ತಾಳೆ.
ಗೆ ಅಮ್ಮ ತಾಳೆ.
ಹಾಗೆಯೇ ದುರಹಂಕಾರಕ್ಕೆ ಹೆಸರಾದ ಪ್ರಾಣಿ ಎಂದರೆ ಆನೆ.
ಹಾಗೆಯೇ ಆನೆ
ಆ ದುರಹಂಕಾರ ಎಂಬ ಆನೆ, ಆ ದುಷ್ಟ ಗುಣ ನಮ್ಮಲ್ಲಿ ಮೇಲೆದ್ದಾಗ, ವಿಜೃಂಭಿಸಿದಾಗ, ಮದವೇರಿದಾಗ, ಆ ಮದವೇರಿದ ದುಷ್ಟ ಗುಣಕ್ಕೆ ಅಮ್ಮ ಅಂಕುಶದಿಂದ ತಿವಿದು ಆ ಕ್ರೋಧವನ್ನು ನಿಯಂತ್ರಣ ಮಾಡ್ತಾಳೆ ಅಥವಾ ಶಮನ ಮಾಡ್ತಾಳೆ.
ಆನೆ ಇದಾಗ ತಿವಿದು ತಾಳೆ.
ಹಾಗಾಗಿ ಈ ವಿಚಾರದಲ್ಲಿ ಜಗನ್ಮಾತೆ ಎಷ್ಟು ಕರುಣಾಮಯಳಾಗಿದ್ದಾಳೆ ತನ್ನ ಭಕ್ತರ ವಿಚಾರದಲ್ಲಿ ಅನ್ನುವುದನ್ನು ಗಮನಿಸಬೇಕು.
ಗಮನಿಸಬೇಕು.
ನೋಡಿ, ನಮಗೆ ರಾಗವೂ ಇರಬೇಕು, ಕ್ರೋಧವೂ ಇರಬೇಕು, ಆದರೆ ಎಷ್ಟಿರಬೇಕು?
ಇರಬೇಕು,
ಮಿತಿಯಾಗಿರಬೇಕು.
ಆಗಿರಬೇಕು.
ಅಂದರೆ ಇಂದ್ರಿಯಗಳ ಸುಖ ಶರೀರಕ್ಕೆ ಬೇಕು, ಆದರೆ ಆ ಇಂದ್ರಿಯ ಸುಖ ಅನುಭವಿಸಲಿಕ್ಕೆ ನಮಗೆ ಧರ್ಮದ ಅಡಿಯಲ್ಲಿ ಇದ್ದು ಅದು ಇತಿಮಿತಿಯಲ್ಲಿ ಒಳಪಟ್ಟಿರಬೇಕು ಅಂತ.
ಆದರೆ ನಮಗೆ
ಅದನ್ನು ನಿಯಮನ ಮಾಡಲಿಕ್ಕೆ ಜಗನ್ಮಾತೆ ಪಾಶವನ್ನು ಹಿಡಿದಿದ್ದಾಳೆ. ಹೇಗೆ ಒಂದು ಕುದುರೆಯನ್ನ ನಿಯಂತ್ರಣ ಮಾಡಲಿಕ್ಕೆ ಆ ಕುದುರೆಯ ಸವಾರ ಅದರ ಲಗಾಮನ್ನ ತನ್ನ ಕೈನಲ್ಲಿ ಹಿಡಿದುಕೊಂಡು ತಾನು ಅದನ್ನು ನಿಯಂತ್ರಣ ಮಾಡ್ತಾನೋ, ಹಾಗೆ ಜಗನ್ಮಾತೆ ಈ ಹುಚ್ಚು ಕುದುರೆ ಅನ್ನತಕ್ಕಂಥ ಇಂದ್ರಿಯ ಮನಸ್ಸಿಗೆ ಪಾಶದಿಂದ ಬಂಧಿಸಿ ನಮ್ಮನ್ನು ದಾರಿ ತಪ್ಪದಂತೆ ನಮ್ಮನ್ನು ಸರಿಯಾದ ಮಾರ್ಗದಲ್ಲಿ, ಸಾಧನಾ ಮಾರ್ಗದಲ್ಲಿ ನಡೆಸುತ್ತಾಳೆ ಅಂತ. ಮತ್ತೆ ನಮ್ಮಲ್ಲಿ ದುರ್ಗುಣ ಎನಿಸಿದಂತಹ ಮದವೇರಿದ ಕ್ರೋಧವೆಂಬ ಆನೆಯಿಂದ ನಮ್ಮನ್ನು ರಕ್ಷಣೆ ಮಾಡಲು ಅಮ್ಮ ಅಂಕುಶವನ್ನು ಹಿಡಿದಿದ್ದಾಳೆ. ಸಾಧಾರಣವಾಗಿ ಆನೆಗಳು ಮದವೇರಿ ಭಯಂಕರವಾಗಿ ವರ್ತಿಸುತ್ತಿದ್ದಾಗ ಮಾವಟಿಗರು ಬಳಸುವಂಥ ಆ ಆಯುಧವನ್ನು ಅಂಕುಶ ಅಂತ ಹೇಳ್ತಾರೆ. ಆ ಅಂಕುಶದಿಂದ ತಿವಿದು ಆ ಮಾವಟಿಗ ಅದನ್ನು ಸರಿದಾರಿಗೆ ತರ್ತಾನೆ. ಹೀಗಾಗಿ ಅಮ್ಮ ಪಾಶ ಅಂಕುಶಗಳನ್ನು ಧರಿಸಿರುವಂಥದ್ದು ಭಕ್ತರಾದ ನಮ್ಮೆಲ್ಲರನ್ನ ಅತಿಶಯವಾದ ಇಂದ್ರಿಯ ಭೋಗದಿಂದ ರಕ್ಷಣೆ ಮಾಡಲಿಕ್ಕಾಗಿ ಪಾಶವನ್ನು ಹಿಡಿದಿದ್ದಾಳೆ. ಹಾಗೆ ನಮ್ಮ ಅಹಂಕಾರ ಎಂಬ ಮದವೇರಿದ ಆನೆ ಎಂಬ ಕ್ರೋಧವನ್ನು ಪಳಗಿಸಲೋ ಸಲುವಾಗಿ ಅಂಕುಶವನ್ನು ಹಿಡಿದಿದ್ದಾಳೆ. ಇದು ಜಗನ್ಮಾತೆಯ ಕಾರುಣ್ಯ. ಹಾಗಾಗಿ ಅರುಣಾಂ ಕರುಣಾತರಂಗಿತಾಕ್ಷೀಂ ಧೃತ ಪಾಶಾಂಕುಶ ಪುಷ್ಪಬಾಣ ಚಾಪಾಂ ಅಂತ ಹೇಳಿ ಅಮ್ಮನನ್ನ ಸ್ತೋತ್ರ ಮಾಡಿದ್ದಾರೆ. ಅಮ್ಮನನ್ನ ಪದ್ಮಗಳನ್ನು ಧರಿಸಿ ಭಕ್ತರಿಗೆ ಜ್ಞಾನ, ಐಶ್ವರ್ಯ, ಆನಂದ ಇದೆಲ್ಲವೂ ಧರ್ಮಯುಕ್ತವಾಗಿ ನೀಡಲಿಕ್ಕೆ ಮಹಾಲಕ್ಷ್ಮೀ ಸ್ವರೂಪಳಾಗಿ ಸಾಧಕರಲ್ಲಿ ಇರಬಾರದಾದಂಥ ರಾಗ ಕ್ರೋಧಗಳನ್ನು ನಾಶ ಮಾಡಲು ಸಲುವಾಗಿ ಜಗನ್ಮಾತೆ ಕೈಗಳಲ್ಲಿ ಪಾಶ ಅಂಕುಶಗಳನ್ನು ಹಿಡಿದು ಅತ್ಯಂತ ಶೋಭಾಯಮಾನವಾಗಿ ಪ್ರಕಾಶಮಾನವಾಗಿ ಕಂಗೊಳಿಸ್ತಾ ಇದ್ದಾಳೆ. ಆದ್ದರಿಂದ ಜಗನ್ಮಾತೆಯನ್ನ ಪದ್ಮಪಾಶಾಂಕುಶ ಲಸತ್ಕರಾಬ್ಜಾಯೈ namonamaha ಅಂತ ಹೇಳಿ ಕೀರ್ತಿಸಿದ್ದಾರೆ ಋಷಿಗಳು. ಅಂತಹ ಆ ಜಗನ್ಮಾತೆಗೆ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.